ಬೆಂಗಳೂರಿನಲ್ಲಿ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಟಿ ದಾಸರಹಳ್ಳಿಯಲ್ಲಿ ದಿನಾಂಕ 4.1.2025 ಶನಿವಾರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಮುಖ್ಯ ವಾಹಿನಿಯಾಗಿ ಪೂರ್ಣಿಮಾ ಅಧ್ಯಕ್ಷತೆಯನ್ನು ವಹಿಸಿದ್ರು. A. S ರಾಜು ಅವರು ಮಾತನಾಡಿದರು. ಕನ್ನಡ ಭಾಷೆ ಎದುರಿಸ್ತಾ ಇರುವ ಸಮಸ್ಯೆಗಳ ಪರಿಹಾರದ ಬಗ್ಗೆ ಚರ್ಚೆ ಮಾಡಿದರು. ಒಕ್ಕೂಟವು ದೇಶದ ಯಾವುದೇ ಭಾಗದ ಕನ್ನಡಿಗರ ಹಿತ ಕಾಯಲು ಸಿದ್ಧ ಎಂದು ನುಡಿದಿದ್ರು. ಈ ಕಾರ್ಯಕ್ರಮದಲ್ಲಿ ಸುವರ್ಣ ಕರ್ನಾಟಕ ಕಾರ್ಮಿಕ ರಕ್ಷಣಾ ಸಂಘದ ರಾಮಣ್ಣ, ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಪಿ. ಕಸ್ತೂರಿ, ಕರ್ನಾಟಕ ಕಾರ್ಮಿಕರ ಸೇವಾ ಸಮಿತಿ ವೆಂಕಟೇಶ್, ಒಕ್ಕೂಟದ ಮಹಿಳಾ ರಾಜ್ಯಾಧ್ಯಕ್ಷರು ಪೂರ್ಣಿಮಾ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಿ, ಖಜಾಂಚಿ ಶಶಿಕಲಾ, ಉಪಾಧ್ಯಕ್ಷರು ಸ್ವಪ್ನ ಮತ್ತು ನಂದಿನಿ, ಪ್ರಚಾರ ಸಮಿತಿ ಅಧ್ಯಕ್ಷರು ಸಾಕೆ ನಾರಾಯಣ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ತಮ್ಮದಿದ್ರೆ ಮಾತಾಡಲಿ, ಇಲ್ಲ ನೀವು ಮಾತಾಡಿ.
ನಾನು ಹೇಳ್ಬಿಡ್ತೀನಿ. ಏನು ಇವತ್ತಿನ ದಿನ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟದ ನೂತನ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರನ್ನಾಗಿ ವೆಂಕಟೇಶ್ ಅವರನ್ನು ಆಯ್ಕೆ ಮಾಡಿದ್ದೀರಿ ಒಮ್ಮತದಿಂದ. ಅವರಿಗೆ ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಸಂಘಟನೆ ಬಲಪಡಿಸ್ಕೊಂಡು ಹೋಗ್ಬೇಕಂತ ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ವೆಂಕಟೇಶ್ ಅವರು.
ಎಲ್ರಿಗೂ ನಮಸ್ಕಾರ. ಕಸ್ತೂರಿ ಕರ್ನಾಟಕ ಕಾರ್ಮಿಕ ಸೇವಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ವೆಂಕಟೇಶ್ ಮಾತಾಡ್ತೀನಿ. ಇಲ್ಲಿವರೆಗೂ ನಾವು ಮಾಡಿದಂಥ ಒಳ್ಳೊಳ್ಳೆ ಕೆಲಸಗಳನ್ನು ಗಮನಿಸಿದಂಥ ನಮ್ಮ ಮಂಜುವಣ್ಣ ಇವತ್ತು ನಮಗೆ ಕರ್ನಾಟಕ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟಕ್ಕೆ ಕರೆತಂದು ನಮಗೆ ಕರ್ನಾಟಕ ರಾಜ್ಯ ಕಾರ್ಮಿಕ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಹಾಗೂ ನನ್ನ ಭಾಗ ಅನ್ನೋದಕ್ಕಿಂತ ಇಡೀ ಸಮಸ್ತ ನಾಡಿನ ಜನತೆಗೆ ಹೇಳ್ತೀನಿ, ಯಾವ ಕಾರ್ಮಿಕರಿಗೆ ಅನ್ಯಾಯ ಆಗ್ತದೆ, ನಮ್ಮ ಒಕ್ಕೂಟದಲ್ಲಿ ರಾಜ್ಯಾಧ್ಯಕ್ಷದ ಒಂದು ನಂಬರ್ ಕೂಡ ಹಾಕಿರ್ತೀನಿ. ಅವರಿಗೆ ಒಂದು ಕರೆ ಮಾಡಿ, ನಮಗೂ ಒಂದು ಕರೆ ಮಾಡಿ, ಎಲ್ಲೇ ಆಗಲಿ ನಾವು ನಿಮ್ಮ ಪರ ನಿಲ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ಜೈ ಕರ್ನಾಟಕ ಮಾತೆ.